ಹಾಂ ಸ್ಟಾರ್ಟ್.
ಜೈ ಭೀಮ್, ಜೈ ದಲಿತ ಸೇನೆ. ಏನು ದಿನ ನಮ್ಮ ಚಿಂತಾಮಣಿ ದಲಿತ ಸೇನೆ ಕಚೇರಿಯಲ್ಲಿ ಈ ದಿನ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ರಚನೆ ಮಾಡಿರೋದು ದಿನಾಚರಣೆ ಆಗಿರೋದ್ರಿಂದ ಇವತ್ತು ನಾವು ನಮ್ಮ ಕಚೇರಿಯಲ್ಲಿ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಈ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ಇದರಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮತ್ತು ಏನು ಇವತ್ತು ನಾವು ಈ ಒಂದು ನಮ್ಮ ಭಾರತದಲ್ಲೇ ನಾವೆಲ್ಲರೂ ಜೀವನ ಮಾಡ್ತಾ ಇದ್ದೀವಿ, ಒಂದು ಮಾದರಿಗೆ ನಿಂತಿದ್ದೀವಿ ಅಂದರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ. ಎಲ್ಲ ಜನಾಂಗಕ್ಕೂ, ದಲಿತರಿಗಂತ ಏನಿಲ್ಲ, ಎಲ್ಲ ಜನಾಂಗದವ್ರಿಗೂ ಈ ದಿನ ನಾವು ಬದುಕ್ತಾ ಇದ್ದೀವಿ. ಎಲ್ಲರ ಮುಂದೆ ನಾವು ಚೆನ್ನಾಗಿ ಇರೋ ಬಟ್ಟೆ ಹಾಕ್ಕೊಂಡಿದ್ದೀವಿ, ಒಂದು ಒಳ್ಳೆ ಆಫೀಸ್ ಥರ ಇಟ್ಕೊಂಡು ಒಳ್ಳೆ ಜನಗಳೆಲ್ಲ ಇದ್ದೀವಿ ಅಂದರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಕೊಟ್ಟಿರೋದು ಸಂವಿಧಾನದಲ್ಲಿ ನಡೀತಾ ಇದ್ದೀವಿ. ಆ ಒಂದು ರೀತಿಯಿಂದ ಈ ದಿನ ಅಂಬೇಡ್ಕರ್ ರಚನೆ ಮಾಡಿರೋ ದಿನಾಚರಣೆ ಅಂಗವಾಗಿ ಈ ಕಾರ್ಯಕ್ರಮ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ರಾಗುಟ್ಪಲ್ಲಿ ರಂಗಣ್ಣನವರು ನಮ್ಮ ಹಿರಿಯ ಮುಖಂಡರು, ಅವರು ಈ ದಿನ ನಮ್ಮ ಕಚೇರಿಗೆ ಬಂದು ಅಂಬೇಡ್ಕರ್ಗೆ ಮಾಲಾರ್ಪಣೆ ಮಾಡಿ ಈ ದಿನ ನಮ್ಮ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನು ಒಂದೆರಡು ಮಾತನ್ನು ಹೇಳ್ತಾರೆ. ಆ ಒಂದು ರೀತಿಯಿಂದ ಆ, ರಂಗಣ್ಣನನ್ನು ಇದು ಮಾಡ್ತಾ ಇದ್ವಿ.